ಅಪರಾಧ ನಿಯಂತ್ರಣಕ್ಕೆ ಪೊಲೀಸ್ ಎಚ್ಚರಿಕೆ. ಚನ್ನಗಿರಿಯಲ್ಲಿ MOB ಪೆರೇಡ್. ಚನ್ನಗಿರಿ: ವಿವಿಧ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪಿಗಳ ಮೇಲ್ವಿಚಾರಣೆ ಮತ್ತು ಅಪರಾಧ ನಿಯಂತ್ರಣದ ಉದ್ದೇಶದಿಂದ ಚನ್ನಗಿರಿ ಪೊಲೀಸ್ ಠಾಣೆ ಆವರಣದಲ್ಲಿ ಬುಧವಾರ MOB ಪೆರೇಡ್ ಆಯೋಜಿಸಲಾಯಿತು. ಚನ್ನಗಿರಿ ಉಪವಿಭಾಗದ ಪೊಲೀಸ್ ಉಪಾಧೀಕ್ಷಕ ರುದ್ರೇಶ್ ಉಜ್ಜನಕೊಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಪೆರೇಡ್ನಲ್ಲಿ ಚನ್ನಗಿರಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಎಪ್ಪತ್ತೈದು ಜನ, ಸಂತೆಬೆನ್ನೂರು ಪೊಲೀಸ್ ಠಾಣೆ ವ್ಯಾಪ್ತಿಯ ಮೂವತ್ತೈದು ಜನ ಹಾಗೂ ಬಸವಪಟ್ಟಣ ಪೊಲೀಸ್ ಠಾಣೆ ವ್ಯಾಪ್ತಿಯ ಹದಿನೆಂಟು ಜನ ಸೇರಿದಂತೆ ಒಟ್ಟು ನೂರ ಇಪ್ಪತ್ತೆಂಟು ಮಂದಿ ಎಂಒಬಿಗಳು ಹಾಜರಾಗಿ ಪರಿಶೀಲನೆಗೆ ಒಳಪಟ್ಟರು. ಈ ಸಂದರ್ಭದಲ್ಲಿ ಅಧಿಕಾರಿಗಳು ಆರೋಪಿಗಳಿಗೆ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳದಂತೆ ಕಟ್ಟುನಿಟ್ಟಿನ ಎಚ್ಚರಿಕೆ ನೀಡಿದರು. ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸ್ ಇಲಾಖೆ ಕೈಗೊಂಡಿರುವ ಕ್ರಮಗಳಿಗೆ ಸಹಕಾರ ನೀಡುವಂತೆ ಸೂಚನೆ ನೀಡಲಾಯಿತು. ಅಪರಾಧ ಚಟುವಟಿಕೆಗಳಲ್ಲಿ ಮರುಭಾಗಿಯಾಗಿದ್ದಲ್ಲಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದಾಗಿ ಅಧಿಕಾರಿಗಳು ಎಚ್ಚರಿಸಿದರು. ಅಪರಾಧ ನಿಯಂತ್ರಣ ಮತ್ತು ಸಾರ್ವಜನಿಕ ಸುರಕ್ಷತೆ ದೃಷ್ಟಿಯಿಂದ ಇಂತಹ ಪೆರೇಡ್ಗಳು ಪೊಲೀಸ್ ಇಲಾಖೆಯ ನಿಯಮಿತ ಕಾರ್ಯಾಚರಣೆಯ ಭಾಗವಾಗಿದ್ದು, ಕಾನೂನು ಸುವ್ಯವಸ್ಥೆ ಕಾಪಾಡಲು ಪರಿಣಾಮಕಾರಿ ಕ್ರಮವೆಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂತೆಬೆನ್ನೂರು ವೃತ್ತ ನಿರೀಕ್ಷಕಿ ಮಲ್ಲಮ್ಮ ಚೌಬೆ, ಉಪನಿರೀಕ್ಷಕರಾದ ಸುರೇಶ್, ಜಗದೀಶ್, ಇಮ್ತಿಯಾಜ್ ಸೇರಿದಂತೆ ಪೊಲೀಸ್ ಸಿಬ್ಬಂದಿ ಹಾಜರಿದ್ದರು. ವರದಿ ದೇವರಾಜ್ ಕೆ ನಲ್ಲಿ ಹಂಕಲು, N K S TV four, Davanagere.
ಎಷ್ಟು ಕೇಸ್ ನಿಮ್ಮ ಮೇಲೆ? ಏಳೆಂಟು.
ಎಲ್ಲ ಇವಾಗ ಇನ್ನು ರನ್ನಿಂಗ್ ಆಗಿ ಮತ್ತೆ ಹೋಗ್ಬೇಕು ಸರ್.
ಹಾಂ
ಎರಡು ಸಾವಿರ ಎರಡು ಸಾವಿರದ ಹದಿನೈದರಿಂದ ಕರೆಕ್ಟಾಗಿ ಹೊರಡ್ತಾರೆ ಸರ್ ಕೇಸು.
ಹಾಂ ಈಗ ಇನ್ನೂ ಸ್ಟಾರ್ಟ್ ಮಾಡಿ ಹೆಂಗೆ ಕಳ್ತಾನ? ಹಾಂ
ಕೇಸು ಎಲ್ಲ ಮುಗಿಸ್ಕೊಂಡು ಹೋಗ್ತೀವಿ ಸರ್.
ಹಾಂ ಮತ್ತೆ ಹೋಗಿ ಕೋರ್ಟಿಗೆ ಬರೋ ಮತ್ತೊಂದು ಕಳ್ತನ ಮಾಡ್ಕೊಂಡ್ ಬರ್ಬೇಡ.
ಇಲ್ಲ ಸರ್, ಯಾರು ಇಲ್ಲ ಸರ್, ಏನಿಲ್ಲ ಸರ್.
ಯಾವ ನಿಂದು?
ಚಿಕ್ಕಮಗಳೂರು
ಹಾಂ, ಏನು ಊರು ತುಂಬ ಕಳ್ರ ಇವರು?
ಭಾಳ
ಚಿಕ್ಕಮನೆಯವರೆಲ್ಲ ಕಳ್ರ?
ಫೋರ್ ಟ್ವೆಂಟಿ ಅವ್ರು ಏನೋ ಮೇಜರ್ ಅನ್ಬೇಕು.
ಹಾಂ, ನಿಮ್ಮ ಹೆಸರೇನು?
ನಾಗರಾಜ್.
ವಿಕೆಟ್ ನಂಬರ್ ಸೀದಾ ಒಂದು.
ವಿಕೆಟ್ ನಾಗರಾಜ್. ವಯಸ್ಸೆಷ್ಟು?
ಐವತ್ತೆಂಟು ಐವತ್ತೆಂಟು
ಹಾಂ, ನೋಡ್ರಿ, ಇಪ್ಪತ್ತಾರು ವರ್ಷ ಹಾಕಿರಲ್ಲಪ್ಪ ಇವರು. ಅಪ್ಡೇಟ್ ಮಾಡ್ಬೇಕ್ರಿ ದೇವ್ರೇ. ಇದು ಮತ್ತೆ ಹಳಿದ ಯಾಕೆ ಹಾಕಿದ್ರೆ ಏನು ಪ್ರಯೋಜನ ಇದೆ? ಎಷ್ಟು ಕೇಸ್ ಇದೆ ನಿಮ್ಮಲ್ಲೇ?
ಹೇಳ್ರಿ ಸರ್.
ಹಾಂ, ಎರಡು ಕೇಸ್ ಏನಾಯ್ತು?
ಹೋಗೈತೆ ಸರ್ ಕೇಸೆಲ್ಲ ಹೋಗಿ ಭಾಳ ಸರ್.
ಹಾಂ, ಏನು ಮಾಡ್ಕೊಂಡಿದ್ಯಾ?
ಎರಡು ಆಕಳ ಮಾಡ್ಕೊಂಡೇನೆ ಸರ್, ಎರಡು ಆಕಳ ಅಡಿಕೆ ತೋಟ ಸರ್.
ಅಡಿಕೆ ತೋಟ ಐತೆ.
ಹ್ಞೂ ಸರ್.
ಹಾಂ, ಮಕ್ಕಳು? ಒಬ್ಬನೇ ಮಗ. ಹಾಂ, ಈಗೇನು ಯಾವ್ದು ಮಾಡ್ತಾ ಇಲ್ಲ ಕಳ್ತಾನೆ ಈಗ?
ಇಲ್ಲ ಏ
ಮಾಡಿದ್ರೆ ಈಗೇನಿಲ್ಲ, ಕ ಇದೇ ಈಗ ಗಡಿಪಾರ್ ಮಾಡಿಬಿಡ್ತೇವೆ ಅಷ್ಟೇ ಈಗ.
ಎಲ್ಲ ಸ್ವಾಮಿ, ಎಲ್ಲ ಬಿಟ್ಟು ಎರಡು ಆಕಳ ಮಾಡ್ಕೊಂಡು ಆಯ್ತು, ಏನಿಲ್ಲ ಸ್ವಾಮಿ.
ಹಾಂ, ಹಲೋ ಹಲೋ ಹಲೋ, ಹಾಂ ಹೇಳ.
ಎಷ್ಟು ವಯಸ್ಸು ನಿನಗೆ? ವಯಸ್ಸು ಹಾಕೊಂಡಿಲ್ಲ ನೀವು. ವಯಸ್ಸು ಹಾಕೋಬೇಕಪ್ಪ, ಈ ಇವತ್ತಿನ ವಯಸ್ಸು ಹಾಕೋಬೇಕು.
ಡಿಪೆಂಡ್ ಇದೆ ಸರ್ ಕಾರ್ಡ್.
ಎಲ್ಲಿದೆ? ಈ ಇದರಲ್ಲಿ ಇರ್ಬೇಕ್ರಿ, ಬರೀ ಕಾರ್ಡಲ್ಲಿ ಹೆಂಗೆ ಮತ್ತೆ ಹೋಗೋದು? ನೀವು ಫೋನ್ ನಂಬರ್ ಬರ್ಕೊಳಲ್ಲ, ಏಜು ಹಾಕಲ್ಲ ಅಂದ್ರೆ ಹೆಂಗ್ರಿ? ಈಗ ಅಪ್ಡೇಟ್ ಆಗಿದೆ ಅಂತ ನಾನು ಫಾರ್ವರ್ಡ್ ಮಾಡಿಸಿದ್ದು. ಅದರಲ್ಲಿ ಅದು ಇಲ್ಲ ಅಂದ್ರೆ ಹೆಂಗೆ, ಏನು ಮಾಡ್ತೀರಾ? ಹಾಂ, ಹಿಂದಿನ ಹೆಸರೇನು? ಪುಟ್ಟರಾಜ್. ಪುಟ್ಟ ಏನೇ ಪುಟ್ಟರಾಜ. ಹಾಂ, ಎಷ್ಟು ವಯಸ್ಸು ನಿನಗೆ? ಮೂವತ್ತೊಂಬತ್ತು. ಏನು ಕೆಲಸ ಮಾಡ್ತೀಯ? ಮೊಬೈಲ್ ನಂಬರ್ ಇವಂದು ಇಲ್ಲ. ನಿನ್ನ ಮೇಲೆ ಮೂರು ಕೇಸ್ ಇದೆ. ಇವು ಕಳ್ತನ ಮಾಡ್ತೀಯ ಬಿಟ್ಟಿಯ? ಹಾಂ, ಅಲ್ಲ ಕ್ಲೋಸ್ ಆಗೈತೆ ಅಂತ ಮತ್ತೆ ಹೊಸದು ಆಗ್ಬೇಕಾ? ಹೆಂಡ್ತಿ ಮಕ್ಳು ಅದಾರಿಲ್ಲ? ನ್ಯಾಯವಾಗಿ ಬದುಕೋದು ಕಲ್ಕೊ ಕಲ್ಕೋಬೇಕು. ಮತ್ತೊಬ್ರು ತಲೆ ಹೊಡೆದ್ರೆ ನಿಮ್ಮ ತಲೆ ಹೊಡ್ಯಕ್ಕೆ ಮತ್ತೊಬ್ರು ಇರ್ತಾರೆ. ಯಾವೂರು? ಚಿಕ್ಕಬೇನೂರು. ನಿನ್ನ ಹೆಸರೇನು? ಅಶೋಕ. ಎಷ್ಟಪ್ಪ ಸೀರಿಯಲ್ ನಂಬರು? ಇನ್ನೂ ಜೀವಂತ ಐತಿ ಇಲ್ಲಿ. ಹ್ಞೂ ಹ್ಞೂ ಸರಿಯಾಗಿರ್ಬೇಕು. ಹಾಂ, ಯಾವೂರು? ಚಿಕ್ಕಬೇನೂರು. ಆ ಚಿಕ್ಕಬೇನೂರು ಕೇಸ್ ಅರೆಸ್ಟ್ ಮಾಡಲಿಲ್ಲ ನೀವು?
ಚಿಕ್ಕಮ್ಮಗಿರ ಸರ್.
ಚಿಕ್ಕಪ್ಪ ಗಲಾಟೆ ಐತಲ್ರಿ ಅವತ್ತು, ಒಂದೂರಿಂದ ಹೋಗಿ ಒಂದೂರು ಬಡದ್ರಲ್ಲ.
ಚಿಕ್ಕ ಚಿಕ್ಕಬೇನೂರು ಕಂಪ್ಲೇಂಟು, ಚಿಕ್ಕಮ್ಮಗಿರ ಅಕ್ಯೂಸ್ ಸರ್.
ಹ್ಞೂ, ಅರೆಸ್ಟ್ ಮಾಡ್ಬೇಕು ಅವ್ರನ್ನ. ಯಾವ ಅಪ್ಸ್ಕೊಂಡಿಂಗ್ ರೀ ಪೊಲೀಸರು ಮನ್ಸು ಮಾಡಿದ್ರೆ? ಏನಪ್ಪ ನಿನ್ನ ಹೆಸರು?
ರಾಮ ಆರ್ ಸರ್, ರಾಮ ಸರ್.
ಪುಟ್ರಾಮ. ತಂದೆ ಹೆಸರೇನು?
ಹನುಮಂತಪ್ಪ.
ಎಷ್ಟು ವಯಸ್ಸು?
ನಲ್ವತ್ತು.
ನಲ್ವತ್ತು ವಯಸ್ಸು. ಮೊಬೈಲ್ ನಂಬರ್ ಕೊಟ್ಟಿಯಾ? ಎಷ್ಟು ಕೇಸ್ ಅದ ನಿಮ್ಮ ಮೇಲೆ?
ದಾವಣಗೆರೆ.
ಹಾಂ, ಐದು ಕೇಸ್ ಅದಾವಲ್ಲ.
ದಾವಣಗೆರೆ. ಐದಲ್ಲ ಸರ್, ಇದು ಎಂಟು ಸರ್.
ಹಾಂ,
ಈ ಕಡೆ ನೆಕ್ಸ್ಟ್ ಸರ್.
ಇನ್ಯಾವ್ರಿ ಇವ್ನು ಲೋಫರ್ ಇವನು?
ಎಲ್ಲ ಹೋಗಿಲ್ಲ ಸರ್.
ಹಾಂ
ಕೋರ್ಟ್ಗೆ ನೆಕ್ಸ್ಟ್ ಎಲ್ಲ ಕೇಸ್ ಮುಗಿಯುತ್ತೆ.
ಹಾಂ, ಇಲ್ಲ ಮತ್ತೆ ಇನ್ನೂ ನೋಡಿ ಬೇಕಾರೆ ಹೇಳು. ಇವನಿಗೇನಿಲ್ಲ, ಮೊಣಕಾಲು ಹೊಡಿಬೋದು ಅಷ್ಟೇ ಇವನಿಗೆ. ಸಿಕ್ಕದ ನೋಡ್ರಿ ಇವ.
ಹಾಂ ಸರ್.
ಹಾಂ, ಇನ್ನೇನಾರ ಆತ ನೆಕ್ಸ್ಟ್ ಮೊಣಕಾಲು ಹೊಡಿದೆ. ಹಾಂ, ಯಾಕಂದ್ರೆ ಉಂಡು ಊರು ಮಾಡಂದ್ರೆ ಉಪವಾಸ ಇದ್ದು ಊರು ಹಾಳು ಮಾಡೋರು ನೀವು.
ನೆಕ್ಸ್ಟ್ ಸಿಕ್ಕರೆ ನೆಕ್ಸ್ಟ್ ಯಾರ ಕೇಸ್ನಾಗ ಬಂದರೆ ಮತ್ತೆ
ಏನು ಕೆಲಸ ಮಾಡ್ತೀಯ?
ಪೊಲೀಸ್.
ಹಾಂ, ಮಕ್ಕಳು
ಮೂರು ಮೂರು
ನೋಡ್ರಿ, ಏನು ಕಾಲಮ್ ತುಂಬ್ಕೊಂಡಿಲ್ರಿ ನಿಮ್ಮವ್ರು. ಹಿಂಗೆ ಬೇಕಾಬಿಟ್ಟಿ ಮಾಡಿದ್ರೆ ಆಗಲ್ಲ. ಇವ್ರು ಏನು ಅವ್ರ ಹೆಂಡತಿ ಮಕ್ಳು ಯಾರ ಹೆಸರು ಬೇಕು ಅವ್ರದ್ದು, ಅವ್ರ ಹೆಂಡ್ತಿದ್ರ ಫೋನ್ ನಂಬರ್ ಬೇಕು, ಚಟುವಟಿಕೆ ಏನು ನಾವು ಹಾಕ್ಬೇಕಲ್ಲ. ಇದು ಈ ಕಾಲಮ್ ಖಾಲಿ ಬಿಟ್ರೆ ಏನು ಕಾಲಮ್ ಇದು?
ಹವ್ಯಾಸ
ಹಾಂ,
ಹವ್ಯಾಸ. ಇವನ್ ಸರ್, ಇವನ.
ಏ, ಅದ ಫೋಟೋ ನೋಡ.
ಏ, ಅವೆಲ್ಲ ಹಂಗಲ್ಲ.
ಮಾಸಾಗ ಹಾಕ್ರಿ, ವೈಯಕ್ತಿಕವಾಗಿ ಹಾಕಕ್ ಹೋಗ್ಬೇಡ್ರಿ.
ಅಂತ ಹೇಳಿದ್ರೆ ಇವನು ಹೋಗ್ಲ, ವಕೀಲರನ್ನ ಭೇಟಿ ಆದ, ಬಂದ.
ವೈಯಕ್ತಿಕವಾಗಿ ಯಾವ ತಗೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ಮಾಸಾಗ ಹಾಕಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ. ಅವ್ರಿಗೆ ಸಬ್ಮಿಟ್ ಅವ್ರಿಗೆ ಸಬ್ಮಿಟ್ ಮಾಡೋಕೆ ಏನೋ ರೆಕಾರ್ಡ್ ಇಲ್ಲ, ಅವ್ರ ಅದನ್ನು ಕೊಡ್ತಲ್ಲ. ಹಾಂ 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 ಅದು ಲೀಗಲ್ ಅವಾಗ ಹೊರಗೆ ಹಾಕ್ಬೇಕು, ಅವಾಗ ಸಿಕ್ಕತ್ತೆ ಕೋರ್ಟಿಂದ ಆದೇಶ.
ಜನ ಹೊಡ್ಕೊಳ ಸಾಹೇಬ್ರದ್ದು.
ಹೇಳಿದ್ದೀನಿ, ಆತನ ಲಾಯರ್ ನಂಬರು ಕೊಟ್ಟು ಕಳಿಸಿದ್ದೀನಿ. ಈತ ಹೋದನು, ಭೇಟಿ ಆದ, ಬಂದ. ಮೊನ್ನೆ ಸಿಕ್ಕಿದ್ರು, ಇಲ್ಲಿ ಜಾತಕ್ ಬಂದಿದ್ರು. ಕೇಳಿದೆ, ಏನೋ ಸರ್.